ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಕುಕ್ಕರಲ್ಲಿ ಮುದ್ದೆ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಕುಕ್ಕರಿಗೆ ಎರಡು ಬೌಲಷ್ಟು ನೀರು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಉಪ್ಪು, ಅರ್ಧ ಚಮಚದಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ಬೇಕಿರೋರು ಎಣ್ಣೆನೂ ಬಳಸ್ಕೋಬೋದು, ತುಪ್ಪ ಇಲ್ಲ ಬಳಸಲ್ಲ ಅನ್ನೋವಂಥವ್ರು. ಈಗ ಚೆನ್ನಾಗಿ ಆ ನೀರು ಕುದೀತಾ ಇದೆ ಅನ್ನುವಾಗ ಏನು ಅಳತೆಯಲ್ಲಿ ಒಂದು ಬೌಲ್ ಎರಡು ಬೌಲ್ ನೀರು ಹಾಕಿದ್ದೆ, ಅದರಲ್ಲಿ ಒಂದು ಬೌಲಷ್ಟು ರಾಗಿ ಹಿಟ್ಟು ಹಾಕಬೇಕು. ಅದನ್ನು ಹಾಕಿ ಮಿಕ್ಸ್ ಏನೂ ಮಾಡೋದು ಬೇಡ. ಕುಕ್ಕರ್ದು ಲಿಡ್ ಕ್ಲೋಸ್ ಮಾಡಿ ಮೂರು ವಿಷಲ್ ಮಾಡಿಸ್ಕೊಂಡ್ರೆ ಸಾಕು. ಆ್ಯಂಡ್ ಕುಕ್ಕರ್ ವಿಷಲ್ ಇಳಿತಾ ಇದ್ದಾಗೇ ನಾವು ಇದನ್ನು ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದು ಆರಲಿ, ತುಂಬ ತಣ್ಣಗಾದ್ಮೇಲೆ ನೀವು ಮಿಕ್ಸ್ ಮಾಡೋಕ್ಕಾಗಲ್ಲ, ಇದನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಈಗ ಕುಕ್ಕರ್ ವಿಷಲ್ ಬಿಟ್ಟಿದೆ. ನಾನು ಮುದ್ದೆ ಕೋಲು ತೊಗೊಂಡು ಈ ರೀತಿ ನೀಟಾಗಿ ಈ ರೀತಿಯಾಗಿ ಆಗಿರೋದನ್ನು ಮಿಕ್ಸ್ ಮಾಡ್ತಾ ಬರ್ತೀನಿ. ಎಲ್ಲೂ ಗಂಟಾಗಬಾರ್ದು, ಎಲ್ಲೂ ಹಿಟ್ಟು ಉಳ್ಕೋಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತೀನಿ. ಕುಕ್ಕರ್ ತೆಗಿತಾ ಇದ್ದಂಗೆ ಎಷ್ಟು ಚೆನ್ನಾಗಿರೋ ಘಮ ಘಮ ಬರ್ತಾ ಇತ್ತಂದರೆ ನಿಜವಾಗ್ಲೂ ಆಗಲೇ ಬಿಸಿ ಬಿಸಿ ಮುದ್ದೆ ತಿನ್ಬಿಡೋಣ ಅನ್ನೋಷ್ಟು ಚೆನ್ನಾಗಿರುತ್ತೆ. ರಾಗಿ ಬೆಂದಿರೋ ಘಮ ಬರುತ್ತೆ ನಿಮಗೆ ಕುಕ್ಕರ್ ತೆಗಿತಾ ಇದ್ದಂಗೆ. ಸೊ ಈಸಿಯಾಗಿ ನನಗೆ ಕಷ್ಟ ಇಲ್ಲ, ಕಷ್ಟ ಆಗದೇ ಇರೋ ರೀತಿ ಮುದ್ದೆ ಮಾಡಬೇಕಂದ್ರೆ ಈ ರೀತಿಯಾಗಿ ನೀವು ಮನೇಲಿ ಟ್ರೈ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಇನ್ನು ಮುದ್ದೆ ಕಟ್ಟೋ ವಿಚಾರಕ್ಕೆ ಬಂದರೆ ತಟ್ಟೆಯಲ್ಲಿ ನೀರಿನ ಅಂಶ, ನೀವು ಯಾವುದ್ರಲ್ಲಿ ಮುದ್ದೆ ಕಟ್ತೀರಲ್ವ ಅದರಲ್ಲಿ ಒಂಚೂರು ತೇವಾಂಶ ಇರಬೇಕು, ನೀರಿನ ಅಂಶ. ಅದನ್ನು ಸವರ್ಬಿಟ್ಟು ಕೈನೂ ಅಷ್ಟೇ ನೀರಿನ ಅಂಶ ಮಾಡ್ಕೊಬೇಕು. ಇಲ್ಲ ಅಂತ ಅಂದರೆ ಅಂಟುತ್ತೆ, ಅಂದರೆ ಸರಿಯಾಗಿ ರೌಂಡಕ್ಕೆ ಬರೋಕ್ಕೆ ಕಷ್ಟ ಆಗುತ್ತೆ ಅಂತ ಕೈನ ಸ್ವಲ್ಪ ತೇವಾಂಶ ಮಾಡ್ಕೊಂಡು ಈ ರೀತಿಯಾಗಿ ಉಂಡೆ ಕಟ್ಟಿದ್ರೆ ಬಿಸಿ ಬಿಸಿಯಾಗಿ ಪರ್ಫೆಕ್ಟಾಗಿ ಬೆಂದಿರೋ ಸಾಫ್ಟ್ ಸಾಫ್ಟ್ ಮುದ್ದೆ ನೋಡಿ, ಈ ರೀತಿ ಸಾಫ್ಟ್ ಸಾಫ್ಟಾಗಿರೋ ಮುದ್ದೆ ರೆಡಿ ಆಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಜೊತೆ ಮತ್ತಷ್ಟು ಒಳ್ಳೊಳ್ಳೆ ಕಂಟೆಂಟ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.